Welcome back to Suma Mahesh YouTube channel. ಇವತ್ತು ಲಾಗ್ನ ಮಧ್ಯಾಹ್ನದಿಂದ ಶುರು ಮಾಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇವತ್ತು ಚಾಮುಂಡಿ ಹಬ್ಬ ನನ್ನ ನಾದಿನಿ ಮನೇಲಿ ಹಬ್ಬನ ಮಾಡ್ತಾಯಿದ್ದಾರೆ. ನಾದಿನಿ ಅಂದರೆ ಅಶ್ವಿನಿ, ವಿಡಿಯೋದಲ್ಲೆಲ್ಲ ನೋಡಿರ್ತೀರ, ನಿಮಗೂ ಕೂಡ ಗೊತ್ತಿರುತ್ತೆ. ಇನ್ನು ಹಬ್ಬ ಕೇಳಿದರು, ಇವಾಗ ನಾವು ಕೂಡ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. ಇನ್ನು ಮಹೇಶ್ ಅವ್ರು ಬರೋಷ್ಟರಲ್ಲಿ ಕೆಲಸಗಳೆಲ್ಲ ಮುಗಿಸಿ ನಾನು ಕೂಡ ರೆಡಿಯಾಗಿದ್ದೀನಿ. ಮಹೇಶ್ ಅವರು ಇವಾಗ ನನ್ನನ್ನು ಕರ್ಕೊಂಡೋಗೋದಕ್ಕೆ ಬಂದರು. ಇವಾಗ ನಾವು ಕೂಡ ನನ್ನ ನಾದಿನಿ ಮನೆಗೆ ಹೋಗ್ತಾ ಇದ್ದೀವಿ. ನಾವು ಕೂಡ ಇವಾಗ ನನ್ನ ನಾದಿನಿ ಮನೆಗೆ ಬಂದ್ವಿ. ನಾವು ಬರೋಷ್ಟರಲ್ಲಿ ಟೈಮ್ ಬಂದು ಒಂದೂವರೆ ಆಗಿತ್ತು. ಇನ್ನು ಹಬ್ಬ ಇರೋದ್ರಿಂದ ಅವಳಂತೂ ತುಂಬಾ ಬ್ಯುಸಿಯಾಗಿದ್ಲು. ಇನ್ನು ಎಲ್ಲ ಸೇರಿಕೊಂಡು ಅಡುಗೆ ಕೆಲಸಗಳೆಲ್ಲ ಮುಗಿಸಿದ್ರು. ಇನ್ನು ಮನೇಲಿ ಹಬ್ಬ ಮಾಡ್ತೀವಿ ಅಂದರೆ ಕೆಲಸ ಅಂತೂ ತುಂಬಾ ಇರುತ್ತೆ. ಈ ಮನೇಲಿ ಎಷ್ಟು ಜನ ಇದ್ದರೂ ಕೂಡ ಕೆಲಸಗಳು ಸಾಗೋದೇ ಇಲ್ಲ. ಹಬ್ಬ ಇರೋದ್ರಿಂದ ಮನೆಗೆ ಬರೋರು ಹೋಗೋರು ಇದ್ದೇ ಇರ್ತಾರೆ. ಇನ್ನು ನನ್ನ ನಾದಿನಿ ಕೂಡ ಬಂದವ್ರಿಗೆ ಎಲ್ರಿಗೂ ಊಟನ ಬಡಿಸ್ತಾ ಇದ್ಲು. ಇನ್ನು ನಮ್ಮ ಅತ್ತೆ ಮಾವ ಕೂಡ ಬಂದಿದ್ದರು, ಅವರು ಕೂಡ ಊಟ ಮುಗಿಸ್ಕೊಂಡು ಹೋದರು. ಇನ್ನು ಮಹೇಶ್ ಅವ್ರಿಗೆ ಕೆಲ್ಸಕ್ಕೆ ಲೇಟ್ ಆಗುತ್ತೆ ಅಂತ ಹೇಳಿ ನಾವು ಕೂಡ ಊಟಕ್ಕೆ ಕುತ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡ್ವಿ. ಇನ್ನು ಮಕ್ಕಳು ಸ್ಕೂಲ್ಗೆ ಹೋಗಿದ್ರು. ಮಕ್ಕಳು ಸ್ಕೂಲಿಂದ ಬಂದಮೇಲೆ ಕಳಿಸ್ತೀನಿ ಅಂತ ಹೇಳಿ ಇನ್ನು ನಾನು ಕೂಡ ಅರಿಶಿನ ಕುಂಕುಮ ತಗೊಂಡು ಅಲ್ಲಿಂದ ಹೊರಟ್ವಿ. ನೆಕ್ಸ್ಟ್ ಡೇ ಲಾಗ್ನ ಹಾಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇನ್ನು ಬೆಳಗ್ಗೆ ಎದ್ದು ಮಕ್ಕಳಿಗೆ ಕುಡಿಯೋದಕ್ಕೆ ಹಾಲನ್ನ ಮಾಡಿಕೊಟ್ಟು ನನಗೆ ಅಂತೇಳಿ ಇವತ್ತು ಅಂಬ್ಲಿನ ಮಾಡ್ಕೋತಾ ಇದ್ದೀನಿ. ಪ್ರತಿದಿನ ಬೆಳಗ್ಗೆ ಎದ್ದ ಮೇಲೆ ಖಾಲಿ ಹೊಟ್ಟೆಗೆ ಬಿಸಿನೀರಿಗೆ ಜೇನುತುಪ್ಪ ಹಾಕ್ಕೊಂಡು ಕುಡಿತೀನಿ. ಇಲ್ಲ ಒಂದೊಂದು ದಿನ ಒಂದೊಂದು ರೀತಿ ಮಾಡಿಕೊಂಡು ಕುಡಿತೀನಿ. ಪ್ರತಿದಿನ ಒಂದೇ ರೀತಿ ಕುಡಿಯೋದಕ್ಕೂ ಕೂಡ ಅಷ್ಟಿಷ್ಟ ಆಗೋದಿಲ್ಲ. ಹಾಗಾಗಿ ಇವತ್ತು ಅಂಬ್ಲಿ ಕುಡಿಬೇಕು ಅನ್ನಿಸ್ತು, ಹಾಗಾಗಿ ಅಂಬ್ಲಿನ ಮಾಡ್ಕೊಂಡಿದ್ದೀನಿ. ಅಂಬ್ಲಿ ಕುಡಿಯೋದ್ರಿಂದ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು, ಇನ್ನು ದೇಹಕ್ಕೂ ಕೂಡ ತಂಪು. ಇನ್ನು ಇವತ್ತಿನ ತಿಂಡಿಗೆ ಪುಳಿಯೋಗರೆನ ಮಾಡಿದ್ದೆ. ಕುಶಲ್ ಪುಳಿಯೋಗರೆ ಮಾಡಿಕೊಡಿ ಅಮ್ಮ ಅಂತ ಕೇಳ್ದ. ಇನ್ನು ಮಕ್ಕಳು ಕೂಡ ತಿಂಡಿ ಮಾಡಿಕೊಂಡು ಸ್ಕೂಲಿಗೆ ರೆಡಿಯಾಗಿ ಹೋದರು. ಇನ್ನು ಅವರೆಲ್ಲ ಹೋದ್ಮೇಲೆ ಉಳಿದಿರೋ ಕೆಲಸಗಳನ್ನ ಮಾಡ್ಕೋತಾ ಇದ್ದೀನಿ. ನಾಳೆ ತಿಂಡಿಗೆ ದೋಸೆ ಮಾಡೋಣ ಅಂತ ಹೇಳಿ ಅಕ್ಕಿ ಎಲ್ಲ ನೆನೆಸಿಟ್ಟಿದ್ದೀನಿ. ಹಾಗೆಯೇ ಮನೆ ಹತ್ರ ಸೊಪ್ಪನ್ನು ತಗೊಂಡಿದ್ದೆ, ಉಪ್ಪು ಸಾಂಬಾರು ಸೊಪ್ಪು ಹಾಗೆಯೇ ಸಬ್ಸಿಗೆ ಸೊಪ್ಪನ್ನ ತಗೊಂಡಿದ್ದೆ. ಇನ್ನು ಅದನ್ನು ಕೂಡ ಬಿಡಿಸಿಟ್ಟಿದ್ದೀನಿ. ಸೊಪ್ಪನ್ನೆಲ್ಲ ಬಿಡಿಸಿ ಎತ್ತಿಟ್ಕೊಂಡು ಇವಾಗ ಸಾಂಬಾರು ಕೂಡ ಒಟ್ಟಿಗೆ ರೆಡಿ ಮಾಡ್ತಾಯಿದ್ದೀನಿ. ಸಾಂಬಾರಿಗೆ ಬೇಳೆ ಮತ್ತು ಹೆಸ್ರು ಕಾಳನ್ನ ಹಾಕಿ ಉಪ್ಪು ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಇನ್ನು ಸೊಪ್ಪು ಕಾಳು ಏನೂ ಕೂಡ ಇವತ್ತು ಒಗ್ಗರಣೆ ಮಾಡೋದಕ್ಕೆ ಹೋಗಲಿಲ್ಲ, ಸಿಂಪಲ್ಲಾಗಿಯೇ ಮಾಡ್ಕೋತಾ ಇದ್ದೀನಿ. ಇವತ್ತು ತಿಂಡಿ ಎಲ್ಲ ರೆಡಿ ಮಾಡಾದಮೇಲೆ ಜೊತೆಗೆ ಸೊಪ್ಪನ್ನೆಲ್ಲ ಬಿಡಿಸ್ಕೊಂಡು ಸಾಂಬಾರು ಕೆಲಸನೂ ಕೂಡ ಬೇಗನೆ ಮುಗಿಸ್ಕೊಂಡೆ. ಇನ್ನು ಮನೇಲಿ ಸ್ವಲ್ಪ ಬಟ್ಟೆಗಳಿತ್ತು ವಾಶ್ ಮಾಡೋದಕ್ಕೆ, ಅದನ್ನು ಕೂಡ ವಾಶ್ ಮಾಡಿ ಇನ್ನು ನಾನು ಕೂಡ ಸ್ನಾನ ಮುಗಿಸ್ಕೊಂಡು ಬಂದು ಇವಾಗ ತಿಂಡಿನ ಮಾಡ್ತಾಯಿದ್ದೀನಿ. ತಿಂಡಿ ಎಲ್ಲ ಮುಗಿಸ್ಕೊಂಡು ಮನೇಲಿ ಬೆಣ್ಣೆ ಹಣ್ಣಿತ್ತು, ಅದರಿಂದ ಮಿಲ್ಕ್ ಶೇಕ್ನ ಮಾಡ್ತಾಯಿದ್ದೀನಿ. ಲಾಸ್ಟ್ ಟೈಮು ಬರೀ ಬೆಣ್ಣೆ ಹಣ್ಣನ್ನು ಹಾಕಿ ಮಾಡಿದ್ದೆ, ಅದು ಕೂಡ ಚೆನ್ನಾಗಿತ್ತು.
ಆದರೆ ಈ ಸರಿ ಖರ್ಜೂರ ಹಾಕಿ ಮಾಡಿ ನೋಡೋಣ ಹೇಗೆ ಬರುತ್ತೆ ಟೇಸ್ಟು ಅಂತ ಹೇಳಿ ಮಾಡ್ತಾಯಿದ್ದೀನಿ. ಇನ್ನು ಹಸಿ ಖರ್ಜೂರನ ನೀಟಾಗಿ ಬಿಡಿಸಿ ತೊಳೆದಿಟ್ಕೊಂಡಿದ್ದೀನಿ. ಇವಾಗ ಬೆಣ್ಣೆಹಣ್ಣನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ಹಾಗೆ ಬಿಡಿಸಿಟ್ಕೊಂಡಿರೋ ಖರ್ಜೂರನ ಹಾಕಿ ಹಾಗೆಯೇ ಒಂದು ಸರಿ ರುಬ್ಕೋತಾ ಇದ್ದೀನಿ. ಇವಾಗ ಗಟ್ಟಿಯಾಗಿ ರುಬ್ಕೊಂಡಿದ್ದೀನಿ. ರುಬ್ಬಿಟ್ಕೊಂಡಿರೋದಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ಸಕ್ಕರೆನ ಹಾಕಿ ಸ್ವಲ್ಪ ಹಾಲನ್ನು ಹಾಕಿ ಇನ್ನೊಂದು ಸಾರಿ ರುಬ್ಕೋತಾ ಇದ್ದೀನಿ. ಬೆಣ್ಣೆಹಣ್ಣು ತುಂಬಾ ಸಾಫ್ಟ್ ಇರೋದ್ರಿಂದ ರುಬ್ಕೊಂಡ್ಮೇಲೆ ಅದು ಸ್ಮೂದಿ ಥರ ಆಗುತ್ತೆ. ಬೇಕು ಅಂದರೆ ಗಟ್ಟಿಗೆ ಕುಡಿಬೋದು, ಇಲ್ಲ ನಮಗೆ ಮೀಡಿಯಮ್ ಆಗಿ ತೆಳ್ಳಗಿರಲಿ ಅನ್ನೋದಾದರೆ ಇನ್ನೊಂದು ಸ್ವಲ್ಪ ಸಕ್ಕರೆ ಮತ್ತು ನೀರನ್ನು ಹಾಕಿ ಮಿಕ್ಸ್ ಮಾಡಿಕೊಂಡ್ರೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಮಿಲ್ಕ್ ಶೇಕ್ ಎಲ್ಲ ಮಾಡಿಟ್ಟಾಯಿತು. ಇನ್ನು ಮೋಹಿತ್ ಸುಮಾರು ದಿನದಿಂದ ಅಮ್ಮ ಪಿಜ್ಜಾ ಬೇಕು ಅಂತ ಕೇಳ್ತಾ ಇದ್ದ. ಇವತ್ತು ಮಾಡಿಕೊಡ್ತೀನಿ ಸಂಜೆ ಅಂತ ಹೇಳಿದ್ದೆ. ಇನ್ನು ಅವನು ಬರೋಷ್ಟರಲ್ಲಿ ಪಿಜ್ಜಾ ಬೇಸ್ ಎಲ್ಲ ರೆಡಿ ಮಾಡೋಣ ಅಂತ ಹೇಳಿ ಇವಾಗ ಪಿಜ್ಜಾ ಬೇಸ್ನ ರೆಡಿ ಮಾಡ್ತಾಯಿದ್ದೀನಿ. ಇನ್ನು ಪಿಜ್ಜಾ ರೆಸಿಪಿನ ಆಲ್ರೆಡಿ ಒಂದು ಸರಿ ಶೇರ್ ಮಾಡಿದ್ದೀನಿ, ಹಾಗಾಗಿ ಇವತ್ತೇನು ಶೇರ್ ಮಾಡ್ತಿಲ್ಲ. ಇನ್ನು ಪಿಜ್ಜಾ ಬೇಸ್ನ ಮಾಡೋದಕ್ಕೆ ಮೈದಾ ಹಿಟ್ಟನ್ನು ಕಲಸ್ಕೊಂಡು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನು ಮೋಹಿತ್ ಸ್ಕೂಲಿಂದ ಬಂದಮೇಲೆ ಪಿಜ್ಜಾ ಮಾಡಿಕೊಡ್ಬೇಕು ಅಷ್ಟೇ. ಇನ್ನು ಇವತ್ತಂತೂ ಬೆಳಿಗ್ಗೆಯಿಂದ ಕೆಲಸ ಸಾಕ್ತಾನೆ ಇರಲಿಲ್ಲ. ಒಂದೊಂದು ದಿನ ಬೇಗ ಮಾಡ್ಕೋತೀನಿ, ಒಂದೊಂದು ದಿನ ಎಷ್ಟೇ ಬೇಗ ಮಾಡಬೇಕು ಅಂತ ಪ್ರಯತ್ನ ಪಟ್ಟರೂ ಕೂಡ ಟೈಮ್ ಆಗೋಗುತ್ತೆ. ಹಾಗಾಗಿ ನಿಧಾನಕ್ಕೆ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ ಇನ್ನು ಎಲ್ಲ ಕೆಲಸನೂ ನಿಧಾನಕ್ಕೆ ಮಾಡಿ ಮುಗಿಸ್ಕೊಂಡೆ. ನಮ್ಮನೇಲಿ ಉಪ್ಪು ಸಾಂಬಾರನ್ನ ಮಾಡಿದಾಗ ಪ್ರತಿ ಸರಿನೂ ಹೊಸ್ದಾಗಿ ಏನು ಖಾರನ ರುಬ್ಬೋದಕ್ಕೆ ಹೋಗೋದಿಲ್ಲ. ವಾರಕ್ಕಾಗಷ್ಟು ರುಬ್ಬಿಟ್ಕೊಂಡಿರ್ತೀನಿ, ಅದನ್ನೇ ಯೂಸ್ ಮಾಡ್ಕೋತೀನಿ. ಇನ್ನು ಮಹೇಶವರು ಕೂಡ ಊಟಕ್ಕೆ ಬಂದರು. ಅವ್ರು ಬಂದಮೇಲೆ ಊಟ ಎಲ್ಲ ಮಾಡಿ ಮುಗಿಸಿದ್ವಿ. ಇನ್ನು ಮಹೇಶ್ ಅವ್ರಿಗೂ ಕೂಡ ಕುಡಿಯೋದಕ್ಕೆ ಮಿಲ್ಕ್ ಶೇಕ್ನ ಕೊಟ್ಟೆ. ಮಿಲ್ಕ್ ಶೇಕ್ ಅಂತೂ ತುಂಬಾ ಚೆನ್ನಾಗಾಗಿತ್ತು. ಇನ್ನು ಖರ್ಜೂರ ಹಾಕಿರೋದ್ರಿಂದ ಮಿಲ್ಕ್ ಶೇಕ್ನ ಕುಡಿಯುವಾಗ ತಿನ್ನೋದಕ್ಕೆ ಬಾಯಿಗೆ ಸಿಗ್ತಾಯಿತ್ತು. ಮಹೇಶ್ ಅವ್ರು ಕೂಡ ತುಂಬಾ ಚೆನ್ನಾಗಾಗಿದೆ ಇವತ್ತು ಅಂತ ಹೇಳ್ತಾಯಿದ್ರು. ಇನ್ನು ಮಕ್ಕಳು ಕೂಡ ಸ್ಕೂಲ್ ಮುಗಿಸ್ಕೊಂಡು ಬಂದರು. ಇನ್ನು ಕುಶಲ್ ಬೇಗ ಬಂದಿದ್ದ, ಅವನು ಬಂದು ಡ್ರೆಸ್ ಚೇಂಜ್ ಮಾಡಿ ಫ್ರೆಶ್ ಅಪ್ ಆಗಿದ್ದಾನೆ. ಇನ್ನು ಮೋಹಿತ್ ಕೂಡ ಇವಾಗ ಬಂದ. ಇನ್ನು ಲಾಸ್ಟ್ ಟೈಮ್ ಸಿಟಿಗೆ ಹೋದಾಗ ಮೋಹಿತು ಕ್ರಾಕ್ಸ್ನ ತೆಗೆಸ್ಕೊಂಡಿದ್ದ, ಅದನ್ನು ಹಾಕ್ಕೊಂಡು ಮು ಕುಶಲು ಕೂಡ ನೋಡ್ತಾ ಇದ್ದಾನೆ. ನನಗೂ ಈ ಥರ ತಗೊಡಿ ಅಮ್ಮ ಅಂತ ಕೇಳ್ತಾ ಇದ್ದ. ನೆಕ್ಸ್ಟ್ ಟೈಮ್ ಹೋದಾಗ ತಗೊಡ್ತೀನಿ ಬಿಡು ಅಂತ ಹೇಳಿದೆ. ಇನ್ನು ಮಕ್ಕಳು ಕೂಡ ಬಂದು ಫ್ರೆಶ್ ಅಪ್ ಆಗಿ ಮಿಲ್ಕ್ ಶೇಕ್ನ ಕುಡಿದ್ರು. ಮೋಹಿತ್ಗೆ ಹಣ್ಣು ತಿನ್ನೋದು ಮತ್ತು ಜ್ಯೂಸ್ ಕುಡಿಯೋದು ಅಂದರೆ ಅಷ್ಟೇನು ಇಷ್ಟಪಟ್ಟು ಕುಡಿಯೋದಿಲ್ಲ ಅವನು. ನಾನು ಬೈತೀನಿ ಅಂತ ಹೇಳಿ ಕುಡಿತಾನೆ ಅಷ್ಟೇ. ಇನ್ನು ಕುಶಲ್ಗೆ ಜ್ಯೂಸ್ ಅಂದರೆ ತುಂಬ ಇಷ್ಟ, ಪ್ರತಿದಿನ ಮಾಡಿಕೊಟ್ರು ಕೂಡ ಕುಡಿತಾನೆ. ಇನ್ನು ಕುಶಲು ಜ್ಯೂಸ್ಗೆ ಸ್ಟ್ರಾ ಹಾಕ್ಕೊಂಡು ನಿಧಾನ ಕುಡಿತಾ ಇದ್ದಾನೆ. ಜ್ಯೂಸ್ ಅಂದರೆ ಅವನಿಗೆ ತುಂಬ ಇಷ್ಟ. ಸಂಜೆ ಸ್ನ್ಯಾಕ್ಸ್ಗೆ ಮಕ್ಕಳಿಗೆ ಪಿಜ್ಜಾನ ಮಾಡಿಕೊಡ್ತಾ ಇದ್ದೀನಿ. ಪಿಜ್ಜಾ ಮಾಡೋದಕ್ಕೆ ಆಲ್ರೆಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ ಎಲ್ಲ ಕಟ್ ಮಾಡಿಕೊಂಡು ಹಾಗೆಯೇ ದಪ್ಪ ಮೆಣ್ಸಿನ್ಕಾಯಿನೂ ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ಜೊತೆಗೆ ಚೀಸ್ನು ಕೂಡ ತುರಿದಿಟ್ಕೊಂಡು, ಇನ್ನು ಪನ್ನೀರ್ ಪಿಜ್ಜಾ ಮಾಡ್ತಿರೋದ್ರಿಂದ ಪನ್ನೀರ್ನು ಕೂಡ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಸಾಲ್ಟು ಮತ್ತು ಅಚ್ಕಾರದ ಪುಡಿನ ಹಾಕಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದಾಯಿತು. ಪಿಜ್ಜಾ ಬೇಸ್ನ ಮಧ್ಯಾಹ್ನನೇ ರೆಡಿ ಮಾಡ್ಕೊಂಡಿದ್ದೆ. ಇವಾಗ ಚಪಾತಿ ಅದಕ್ಕೆ ಲಟ್ಟಿಸ್ಕೊಂಡು ಇವಾಗ ಪಿಜ್ಜಾನ ರೆಡಿ ಮಾಡ್ಕೋತಾ ಇದ್ದೀನಿ. ಪಿಜ್ಜಾ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಇವಾಗ ಓವನ್ನ ಅಡುಗೆ ಮನೇಲಿ ಇಟ್ಕೊಂಡು ಇವಾಗ ಆನ್ ಮಾಡಿ ಪಿಜ್ಜಾನ ಬಿಸಿ ಆಗೋದಕ್ಕೆ ಟೈಮರ್ ಸೆಟ್ ಮಾಡ್ತಾಯಿದ್ದೀನಿ. ಇನ್ನು ಅಡುಗೆ ಮನೆ ಚಿಕ್ಕದಿರೋದ್ರಿಂದ ಓವನ್ನ ಅಲ್ಲೇ ಇಟ್ಕೊಳ್ಳೋದಕ್ಕಾಗಲ್ಲ, ಹಾಗಾಗಿ ಅದನ್ನು ಕೆಳಗಡೆ ಇಟ್ಕೊಂಡಿರ್ತೀನಿ. ಇನ್ನು ಏನಾದರೂ ಬಿಸಿ ಮಾಡಬೇಕು ಅಥವಾ ಪಿಜ್ಜಾ ಏನಾದರೂ ಮಾಡ್ಕೋಬೇಕು ಅಂದಾಗ ಸೆಲ್ಫ್ ಮೇಲೆ ಇಟ್ಕೊಂಡು ಬಿಸಿ ಮಾಡ್ಕೋತೀನಿ. ಇನ್ನು ಒಂದು ಪಿಜ್ಜಾನ ಬಿಸಿ ಮಾಡ್ಕೊಂಡಿದ್ದಾಯಿತು. ಇನ್ನು ಅದಾಗಷ್ಟರಲ್ಲಿ ಇನ್ನೊಂದು ಪಿಜ್ಜಾನ ರೆಡಿ ಮಾಡಿಕೊಂಡು ಅದನ್ನು ಕೂಡ ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ಪಿಜ್ಜಾ ಅಂತೂ ತುಂಬಾ ಚೆನ್ನಾಗಾಗಿತ್ತು, ಮಕ್ಳಿಗೂ ಕೂಡ ತುಂಬಾ ಇಷ್ಟ ಆಯಿತು. ಪಿಜ್ಜಾ ಎಷ್ಟೇ ಚೆನ್ನಾಗಿ ಮಾಡಿಕೊಟ್ರು ಕೂಡ ಇವರು ಸಾಸ್ ಹಾಕ್ಕೊಂಡು ತಿನ್ನೋದು ಮಾತ್ರ ಬಿಡೋದಿಲ್ಲ. ಮೋಹಿತು ಕುಶಲ್ ಇಬ್ರಿಗೂ ಸಾಸ್ ಹಾಕ್ಕೊಂಡು ತಿನ್ನೋದು ಅಂದರೆ ತುಂಬ ಇಷ್ಟ. ಪಿಜ್ಜಾ ಮಾಡುವಾಗ ಮೋಹಿತು ಅಮ್ಮ ನನಗೆ ಸಪ್ರೇಟಾಗಿ ಒಂದು ರೋಲ್ ಬೇಕು ಅಂತ ಹೇಳಿದ್ದ. ಅವರಿಬ್ರಿಗೂ ಕೂಡ ರೋಲ್ ಥರ ಚಿಕ್ಕದಾಗಿ ಮಾಡಿಕೊಟ್ಟಿದ್ದೆ. ಇನ್ನು ಅವರು ಕೂಡ ಪಿಜ್ಜಾನ ತಿಂದರು. ಇಲ್ಲಿಗೆ ಇವತ್ತಿನ ಲಾಗ್ನ ಮುಗಿಸ್ತಾ ಇದ್ದೀನಿ. ನಾನು ಮಾಡೋ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆಯೇ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ.